ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಮುದ್ಗಲ್ ಪಟ್ಟಣದ ನೂತನ ಬಾಲಕರ ವಸತಿ ನಿಲಯ ಕಟ್ಟಡಗಳ ಉದ್ಘಾಟನೆ ಕಾರ್ಯಕ್ರಮವನ್ನು ಲಿಂಗಸೂರು ಶಾಸಕ ಮಾನಪ್ಪ ಡಿ ವಜ್ಜಲ್ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. 2018-19ನೇ ಸಾಲಿನ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನದಡಿ ನಿರ್ಮಿಸಿದ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ನಿಲಯ ನೂತನ ಕಟ್ಟಡಗಳನ್ನು ಲಿಂಗಸುಗೂರು ಶಾಸಕ ಮಾನಪ್ಪ ಡಿ ವಜ್ಜಲ್ ಉದ್ಘಾಟನೆ ಮಾಡಿದರು.
ಇದರ ಜೊತೆಯಾಗಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಕೂಡ ಈ ಅವಕಾಶ ಕಲ್ಪಿಸೋದು ಬಹಳ ಅವಶ್ಯಕತೆ ಇದೆ. ವಿದ್ಯಾರ್ಥಿನಿಯರಿಗೆ ಕೂಡ ಹಾಸ್ಟೆಲ್ಗಳಾಗಬೇಕಾಗಿದೆ, SC ST ಹಾಸ್ಟೆಲ್ಗಳಾಗಬೇಕಾಗಿದೆ ಈ ಭಾಗಕ್ಕೆ. ಈ ಭಾಗದ್ದು ಬಹಳಷ್ಟು ಮೊದಲಿರ್ತಕ್ಕಂಥ ಬೇಡಿಕೆಗಳು ಇವು ಕೆಲಸ ಮಾಡಬೇಕಾದದ್ದು ಕೂಡ ನಮ್ಮ ಕರ್ತವ್ಯ ಕೂಡ ಆಗಿದೆ. ಈಗಾಗಲೇ ತಾಲೂಕು ಮಟ್ಟದಲ್ಲಿ ಸುಮಾರು ಒಂದು 7-8 ತಿಂಗಳುಗಳಿಂದ SC ಹಾಸ್ಟೆಲನ್ನು ಉದ್ಘಾಟನೆ ಮಾಡಿದ್ವಿ. ಸರ್ಕಾರದ ನಿಯಮ ಇತ್ತು, 100ಕ್ಕೆ 100ರಷ್ಟು ವಿದ್ಯಾರ್ಥಿಗಳನ್ನು ಹಾಸ್ಟೆಲ್ಗಳಲ್ಲಿ ಭರ್ತಿ ಮಾಡ್ಕೋಬೇಕು ಅಂತಕ್ಕಂಥದ್ದು. ಆದರೆ ಅರ್ಜಿ ಬಂದಿರತಕ್ಕಂಥದ್ದು 400 ಬಂದರೆ ಅವಕಾಶವನ್ನೇ ಪಡ್ಕೊಳ್ಳೋಕೆ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಅದಕ್ಕೂ ಸಚಿವರು ಕೂಡ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಖಂಡಿತವಾಗಿ ವಿದ್ಯಾರ್ಥಿಗಳು ಜಾಸ್ತಿ ಆದರೆ ಇನ್ನೊಂದು ಹಾಸ್ಟೆಲ್ ನಾವು ಕಟ್ತೀವಿ, ಇನ್ನೂ ಒಂದು ಹಾಸ್ಟೆಲ್ ಕಟ್ಟೋವರೆಗೆ ಬಾಡಿಗೆ ಹಾಸ್ಟೆಲ್ಗಳಲ್ಲಿ ನೀವು ವಿದ್ಯಾರ್ಥಿಗಳನ್ನು ನಿಲ್ಲಿಸಿ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಮತ್ತು ಇವತ್ತ ದೇವರಾಜ ಅರಸರು ಅಂತೇಳಿ ಏನು ಹಿಂದೆ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದ ಹಿಂದೆ ದಿನದಲ್ಲಿ ಬಹಳಷ್ಟು ದೇವರಾಜ ಅರಸರ ಒಂದು ನೆನಪು ಬಹುಶಃ ರಾಜ್ಯದಲ್ಲಿ ಮರಿಲಾರದಂಥದ್ದು. ಹಿಂದುಳಿದ ವರ್ಗದವರಿಗೆ ಅನೇಕ ಅವಕಾಶಗಳನ್ನು ಕೊಟ್ಟಂಥ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗ ಕಲ್ಯಾಣನಿಧಿಗಾಗಿ ಅನೇಕ ಯೋಜನೆಗಳನ್ನು ರೂಪಿಸಿದಂಥವರು. ಇವತ್ತವರ ಆದೇಶದಂತೆ ಹಿಂದುಳಿದ ವರ್ಗ ಹಾಸ್ಟೆಲ್ಗಳಾಗಲಿ, ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಗಳಾಗಲಿ, ಇನ್ನು ನಮ್ಮ ಕಾಲೇಜು ಹೈಸ್ಕೂಲ್ಗಳಲ್ಲಿ, ಶಾಲೆಗಳಲ್ಲಿ ಇದು ನಾವೆಂದೂ ಮರಿತಕ್ಕಂಥದ್ದಲ್ಲ. ಇದಕ್ಕೆ ಬಹುಶಃ ಸರ್ಕಾರಗಳು ಕೂಡ ಎಲ್ಲ ಇಲಾಖೆಗಳು, ಇವತ್ತು ಹಿಂದುಳಿದ ವರ್ಗ ಇಲಾಖೆ ಇರ್ಬೋದು, SC ST ಇಲಾಖೆ ಇರ್ಬೋದು, ಜನರಲ್ ಆಗಿ ನಾವು, ಯಾಕಂದ್ರೆ ತಂದೆ ತಾಯಿಗಳು ಪಾಲಕರು ನಮ್ಮ ಮೇಲೆ ದೊಡ್ಡ ಮಕ್ಕಳ ಮೇಲೆ ಒಂದು ವಿಶ್ವಾಸ ಇಟ್ಟು ಓದಿಸ್ತಾರೆ. ನಮ್ಮನ್ನು ಓದಿಸುವಾಗ ನಿಮ್ಮನ್ನು ಏನ್ ಮಾಡ್ತಾರೆ ಅಂದ್ರೆ, ನನ್ನ ಮಗ ಒಬ್ಬ ಏನೋ ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ನನ್ನ ಮಗ ಒಳ್ಳೆ ಒಂದು ಬುದ್ಧಿವಂತ ಆಗಲಿ, ಆಗಿ ದೇಶದ ಸೇವಕನಾಗ್ಲಿ ಅಂತಕ್ಕಂಥ ಒಂದು ಕನಸು ಕಂಡಿರ್ತಾರೆ. ಇಲ್ಲಿ ಇವು ಹಾಸ್ಟೆಲ್ಗಳಲ್ಲಿ ನೋಡ್ರಿ, ಇವತ್ತು 150 ಮಂದಿ ಇರ್ತಕ್ಕಂಥ ಒಂದು ಹಾಸ್ಟೆಲ್ ಅನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದೀವಿ. ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ನೀವು ಬಹಳ ಚೆನ್ನಾಗಿ ತಂದೆ ತಾಯಿಯ ಆದೇಶವನ್ನ ಪಾಲಿಸಿ, ನಿಮ್ಮ ಶಿಕ್ಷಕರ ಗುರುಗಳ ಆದೇಶವನ್ನ ಪಾಲಿಸಿ, ನಿಮ್ಮದಾದದ್ದೇ ಒಂದು ಒಳ್ಳೆತನವನ್ನ ನಿಮ್ಮಲ್ಲಿ ಅಳವಡಿಸಿಕೊಂಡು ಈ ಹಾಸ್ಟೆಲ್ಗಳಲ್ಲಿ ವಸತಿಯಾಗಿ ಓದಿ ಒಬ್ಬ ದೊಡ್ಡ ಅಧಿಕಾರಿಗಳಾದ್ರೆ ಅಂದ್ರೆ ಇದರಂತ ಗೌರವ ಯಾವುದಲ್ಲ. ಇದು ರಾಜ್ಯಕ್ಕೆ, ದೇಶಕ್ಕೆ ದೊಡ್ಡ ನಿಮ್ಮ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥದ್ದು. ಮತ್ತು ನೀವೇನಾದರೂ ಇಲ್ಲಿ ಹಾಸ್ಟೆಲ್ಗಳಲ್ಲಿದ್ದು ನಿಮ್ಮದಾದಂತೆ ಒಂದು ಚಟುವಟಿಕೆಗಳಲ್ಲಿ ತೊಡಗಿ ನೀವು ಇಲ್ಲಿ ಏನಾದರೂ ರೌಡಿ ಜಮಾ ಮಾಡ್ತೀವಿ, ಇನ್ನೊಬ್ಬ ಹುಡುಗರ ಮೇಲೆ, ಓದೋ ಹುಡುಗರ ಮೇಲೆ ನಾವು ಗುಂಡಾಗಿರಿ ಮಾಡ್ತೀವಿ ಅಂದ್ರೆ ನಿಮ್ಮ ಮೇಲೆ ಸರ್ಕಾರ ಕ್ರಮ ತಗೊಳ್ತಕ್ಕಂಥ ವ್ಯವಸ್ಥೆ ಆಗುತ್ತೆ.